ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ಆಂಧ್ರ ಸ್ಟೈಲ್ ಒಂದು ಸ್ಪೆಷಲ್ ಆದ ಖಾರ ಖಾರ, ಹುಳಿ ಹುಳಿ ಮತ್ತು ರುಚಿ ರುಚಿಯಾದ ಒಂದು ಮಾವಿನಕಾಯಿ ಚಟ್ನಿ ತೊಗೊಂಬಂದಿದ್ದೀನಿ. ಮತ್ತು ಮಾವಿನಕಾಯಿ ತೊಕ್ಕೂ ಅನ್ಬೋದು. ಇದು ಆಂಧ್ರ ಕಡೆ ತುಂಬಾ ಫೇಮಸ್ಸು ಮತ್ತು ಕ್ವಿಕ್ಕಾಗಿ ಒರಕಲಲ್ಲಿ ಬೇಗನೆ ಮಾಡ್ಕೊಂಡ್ಬಿಡ್ತಾರೆ. ತುಂಬಾ ಈಜಿ, ಮನೆಯಲ್ಲಿರೋ ಚಿಕ್ಕ ಪುಟ್ಟ ಸಾಮಾನುಗಳು ಬಳಸ್ಕೊಂಡು ರಾ ಮಾವಿನಕಾಯಿ ಚಟ್ನಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಹೇಗೆಲ್ಲ ಮಾಡ್ಕೋಬೇಕಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರು ಹೊಸಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು ಫ್ರೆಂಡ್ಸ್. ನೋಡಿ, ನಾನು ಎರಡು ಕಗ್ಗಾಗಿರೋ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಕಾಯಿ, ಮಾವಿನಕಾಯಿ ಅಂತಾರಲ್ವ, ಕಾಯಿ ತೊಗೊಂಡಿದ್ದೀನಿ. ಇದು ನಮ್ಮ ಕ್ವಾರ್ಟರ್ಸ್ದೆ. ಕ್ವಾರ್ಟರ್ಸಲ್ಲಿ ತುಂಬ ದೊಡ್ಡದೊಂದು ಮಾವಿನಕಾಯಿ ಗಿಡ ಇದೆ, ಅದರಲ್ಲಿ ತೊಗೊಂಬಂದಿದ್ದೀನಿ ನಾನು. ಅದರಿಂದ ನಾನು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ಜಾಸ್ತಿ ಹುಳಿನೂ ಇಲ್ಲ, ಜಾಸ್ತಿ ಸಪ್ಪೆನೂ ಇಲ್ಲ, ತುಂಬ ಸಖತ್ತಾಗಿದೆ. ನೋಡಿ, ಅದು ಎರಡು ಮಾವಿನಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ, ಒರೆಸ್ಬಿಟ್ಟು. ಮತ್ತು ಒಂದು ಹನಿನೂ ನೀರು ಇರಬಾರ್ದು ಫ್ರೆಂಡ್ಸ್, ಇದು ನೀರು ಹಾಕ್ದೇ ಮಾಡಬೇಕು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮೊದಲು ಫಸ್ಟಿಗೆ ಮೇಲ್ಗಡೆ ಇರೋ ದಪ್ಪ ಪದರ ಎಲ್ಲ ತೆಗಿಬೇಕಾಗುತ್ತೆ, ಗಟ್ಟಿ ಇರುತ್ತೆ ನೋಡಿ, ಅದೆಲ್ಲ ಪಿಲ್ ಮಾಡ್ಕೋಬೇಕು. ಪಿಲ್ ಮಾಡ್ಕೊಂಡಾದ್ಮೇಲೆ ಒಳಗಡೆ ಒಂದು ಬೀಜ ಇರುತ್ತೆ ನೋಡಿ ಮಾವಿನಕಾಯಿ, ಅದೆಲ್ಲ ತೆಗೆದ್ಬಿಟ್ಟು ಸುತ್ತ ಇರೋ ಮಾವಿನಕಾಯಿ ಎಲ್ಲ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಕಾಯಿ ಬೀಜ ಇರುತ್ತಲ್ಲ ಮಾವಿನಕಾಯಿದು, ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಈ ಕಡೆ ನೋಡಿ, ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಫ್ರೈ ಪ್ಯಾನು. ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಬೇಕಾಗುತ್ತೆ. ಎರಡು ಮಾವಿನಕಾಯಿಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕೊಳ್ಳಿ, ಜಾಸ್ತಿ ಕಹಿನೂ ಇರಲ್ಲ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಎರಡು ಮಾವಿನಕಾಯಿಗೆ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಮೆಂತ್ಯ ಹಾಕೋಬೇಕು. ಮಸಾಲೆ ಕರೆಕ್ಟ್ ಆಗುತ್ತೆ ನೋಡಿ. ಎಣ್ಣೆಯಲ್ಲೇ ಹುರ್ಕೊಳ್ಳಿ, ಆ ಕಡೆ ಎಲ್ಲ ಡ್ರೈ ಫ್ರೈ ಮಾಡ್ಕೊಳ್ಳ, ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾರೆ. ಮತ್ತು ಈ ಕಡೆ ಒಂದು ಖಾರಕ್ಕೆ ನಾನು ಒಂದು 5 ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಲರ್ಗೋಸ್ಕರ ಒಂದು 5-6 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಘಮ ಬರುವವರೆಗೂ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರ್ಕೋಬೇಕು, ಅಂದರೆ ಪೇಸ್ಟ್ ಚೆನ್ನಾಗಾಗುತ್ತೆ ಇದು. ಮತ್ತು ಚಟ್ನಿನೂ ಚೆನ್ನಾಗಿ ರುಚಿ ಬರುತ್ತೆ, ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಇವು ನಾಲ್ಕು ಹುರಿಯುವಾಗ, ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದರೆ ಆಹಾ ಸ್ವರ್ಗ, ಅಷ್ಟು ಮಸ್ತಾಗಿರುತ್ತೆ. ಹುಳಿ ಹುಳಿ, ಖಾರ ಖಾರ, ರುಚಿ ರುಚಿ ಎಲ್ಲ. ಉಪ್ಪು ಖಾರ ಸ್ವಲ್ಪ ಮುಂದೆ ಹಾಕಿದ್ರೆ ಸಖತ್ತಾಗಿರುತ್ತೆ. ಅದೆಲ್ಲ ಆರಿದ ಮೇಲೆ ಹುರ್ಕೊಂಡಿರೋದು ಸಾಸಿವೆ, ಮೆಂತೆ, ಮೆಣಸೆಲ್ಲ ಅದು ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು. ಸ್ವಲ್ಪ ತರಿ ತರಿ, ಇನ್ನೇನು ಸಣ್ಣ ಆಗುತ್ತೆ ಅಂತಾರೆ ನೋಡಿ, ಅಷ್ಟೊತ್ತಿಗೆ ಮಿಕ್ಸಿ ಆಫ್ ಮಾಡಿಬಿಡ್ಬೇಕು. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಎಣ್ಣೆ ಸಮೇತ ಹಾಕಿ ಟೇಸ್ಟ್ ಸಖತ್ತಾಗಿರುತ್ತೆ.
ಆಂಧ್ರ ಕಡೆ ಎಲ್ಲ ತುಂಬ ಮಾಡ್ತಾರೆ, ಈಸಿಯಾಗಿ ಕ್ವಿಕ್ಕನೆ ಮಾಡ್ತಾರೆ. ಒರಳು ಕಲ್ಲಿರುತ್ತೆ ನೋಡಿ, ಬೇಗ ಬೇಗ ಹುರ್ಕೊಂಡು ಹಾಗೆ ಹಾಕಿಬಿಟ್ಟು ಕಟ್ ಮಾಡಿಬಿಟ್ಟು, ಒಬ್ಬೊಬ್ರು ಕಾಯಿ ಒಳಗಿನ ಕಾಯಿದ್ದು ತೆಗೆಯೋದಿಲ್ಲ, ಹಸಿಕಾಯಿ ಹಾಗೆ ಇಟ್ಬಿಟ್ಟು ಕಚ ಕಚ ಅಂತ ಕುಟ್ಬಿಡ್ತಾರೆ. ಮೇಲ್ಗಡೆ ಸಿಪ್ಪೆನೂ ತೆಗೆಯಲ್ಲ, ಹಳ್ಳಿ ಕಡೆ ಎಲ್ಲ ಹಾಗೆ ಮಾಡ್ತಾರೆ. ಇದು ನೋಡಿ, ಮೇಲ್ಗಡೆ ಸಿಪ್ಪೆ ತೆಗೆದು ಮಾಡಿದ್ರೆ ಸಖತ್ತಾಗಿರುತ್ತೆ, ಇಲ್ಲಂದ್ರೆ ತುಂಬ ಗಟ್ಟಿಯಾಗುತ್ತೆ ಅದು. ಈಗ ನೋಡಿ, ಅದು ಪೌಡ್ರ್ ಮಾಡ್ಕೊಂಡ್ಬಂದ್ವಲ್ಲ ಮೆಣಸು ಮತ್ತು ಮೆಂತ್ಯ, ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಮಾವಿನಕಾಯಿ ಹಾಕೋತಾ ಇದ್ದೀನಿ. ಮಾವಿನಕಾಯಿ ನೋಡಿ, ಹುಳಿ ಖಾರ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಮಾವಿನಕಾಯಿ ಎಷ್ಟು ಹುಳಿ ಇದೆ ಅದ್ರ ತಕ್ಕಂಗೆ ಮಾಡಬೇಕಾಗತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಎಲ್ಲನೂ ಕಟ್ ಮಾಡಿ ಇಟ್ಟಿರೋದು ಹಾಕೋತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕೋಬೇಕಾಗತ್ತೆ. ನೋಡಿ, ಬೆಲ್ಲ ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇದು ಮೀಡಿಯಮ್ ಆಗಿದೆ ಹಾಕೋತಾ ಇದ್ದೀನಿ ಇಷ್ಟೊಂದು. ಅಂದರೆ ಒಂದು ಬೆಳ್ಳುಳ್ಳಿ ಗಡ್ಡೆಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಆಗಷ್ಟು ಉಪ್ಪು. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಹಳ್ಳುಪ್ಪು ಹಾಕ್ಕೊಳ್ಳಿ, ಸಖತ್ ರುಚಿ ಬರುತ್ತೆ. ಅಷ್ಟೇ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರ್ಬೇಕಾಗುತ್ತೆ ಫ್ರೆಂಡ್ಸ್. ಅಷ್ಟೇ, ಏನು ಜಾಸ್ತಿ ಸಾಮಗ್ರಿಗಳೇನು ಅವಶ್ಯಕತೆಯೇ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಷ್ಟಾದರೆ ಸಾಕು. ತುಂಬಾ ನೈಸಾಗಿ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಇದು ಫ್ರಿಜ್ಜಲ್ಲಿ ಇಟ್ಟರೆ ಆರಾಮಾಗಿ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು. ಹೊರಗಡೆ ಜಾಸ್ತಿ ಇಡೋಕ್ಕಾಗಲ್ಲ, ಬಿಸಿಲಲ್ವ, ಒಂದು 4 ದಿನ ಇಡ್ಬೋದು ಅಷ್ಟೇ ಹೊರಗಡೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಸ್ವಲ್ಪ ಹುಳಿ ಇರುತ್ತೆ, ಜಾಸ್ತಿ ಹುಳಿ ತಿನ್ನಲ್ಲ ಅನ್ನೋರು ಏನು ಮಾಡಬೇಕು, ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಬೇರೆ ಏನು ಸಾಮಗ್ರಿಗಳು ಹಾಕಲ್ಲ, ಇದು ಆಂಧ್ರ ಸ್ಟೈಲು. ಈ ಕಡೆ ಮೆಂತೆ ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಮಾಡ್ತಾರೆ, ಆದರೆ ಇದಕ್ಕೆ ಏನೂ ಹಾಕೋದಿಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು. ಒಗ್ಗರಣೆಗೆ ನೋಡಿ, ನಾನು ಸಾಸಿವೆ 1 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ಒಗ್ಗರಣೆಗೆ ಕರಿಬೇವು, ಕೆಂಪು ಮೆಣಸು ಹಾಕೋಬೇಕು. ಆಮೇಲೆ ಒಂದು 4ರಿಂದ 5 ಹಸಳು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಒಗ್ಗರಣೆ ರೆಡಿಯಾಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ. ಇದು ರೊಟ್ಟಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಚಪಾತಿಗೂ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ ಇದು. ಮಕ್ಕಳಿಗೆಲ್ಲ ಇದು ಸ್ಪ್ರೆಡ್ ಮಾಡಿಬಿಟ್ಟು ರೋಲ್ ಮಾಡಿಬಿಟ್ಟು ಕೊಟ್ಟರೆ ಚಪಾತಿ ಚೆನ್ನಾಗಿರುತ್ತೆ. ಟಿಫಿನ್ ಬಾಕ್ಸಿಗೂ ಒಳ್ಳೆ ಚಟ್ನಿ ಇದು. ಬೆಳ್ಳುಳ್ಳಿ ಸ್ವಲ್ಪ ಚಟ್ಕೆ ಅರಿಶಿನ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಆಯಿತು. ಹಿಂಗೆ ಬೇಕಾದ್ರೆ ಹಾಕೋಬೋದು, ಹಿಂಗೆ ನಾನು ಹಾಕಿಲ್ಲ, ನೀವು ಬೇಕಾದರೆ ಹಾಕೋಬೋದು ಫ್ರೆಂಡ್ಸ್, ಏನು ಅವಶ್ಯಕತೆ ಇಲ್ಲ. ಘಮ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಚೆನ್ನಾಗಿ ಒಗ್ಗರಣೆ ಆದಮೇಲೆ ರುಬ್ಕೊಂಬಂದಿರೋ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಖಾರ ಅಂತಾರಲ್ವ, ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ತಳ ಬಿಡುವರೆಗೂ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮಸ್ತಾಗಿರುತ್ತೆ ಮಾತ್ರ, ಘಮ್ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಮೆಂತ್ಯ ಸ್ಮೆಲ್ಲು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ತುಂಬ ಇಷ್ಟಪಡ್ತಾರೆ ಮನೆಯಲ್ಲಿ ಹುಳಿ ಹುಳಿ ಖಾರ ಖಾರ ತಿನ್ನೋರು. ಯಾರೆಲ್ಲ ಹುಳಿ ಇಷ್ಟ ಆಗುತ್ತೆ ಅವರಿಗೆಲ್ಲ ಪಕ್ಕಾ ರೆಸಿಪಿ ಇದು, ತುಂಬಾ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು, ಒಂದು 2 ಮಿನಿಟ್ಸಲ್ಲಿ ಅಷ್ಟೇ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಲ್ಲನೂ ಹಾಕಿಬಿಟ್ಟು ತಳ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ ಎಣ್ಣೆಯಲ್ಲಿ. ಎಣ್ಣೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು, ನನಗಿಷ್ಟೇ ಸಾಕು ಅನ್ಕೋತೀನಿ. ಬೇಕಾದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು ಫ್ರೆಂಡ್ಸ್. ನೋಡಿ, ಇದೇ ಥರ ಎಲ್ಲನೂ ಹುರ್ಕೊಳ್ಳಿ. ಸ್ವಲ್ಪ ಖಾರ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಏನಾದರೂ ಬೇಕಾದರೆ ಮೇಲೆ ಹಾಕಿಬಿಟ್ಟು ಕಲಸಿ ನೋಡಿ. ತಳ ಬಿಡ್ತಾ ಇದೆ ಅಲ್ವಾ, ಎಲ್ಲಿ ಅಂಟ್ತಾ ಇಲ್ಲ.
ಇಷ್ಟಾದರೆ ಸಾಕು. ಚೆನ್ನಾಗಿ ಆರಿದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಸ್ವಲ್ಪ ನೀರು ಗೀರೇನು ಹತ್ತದೇ ಇರೋಗೆ ನೋಡ್ಕೋಬೇಕು. ಜಾಸ್ತಿ ದಿನ ಬರುತ್ತೆ ಫ್ರೆಂಡ್ಸು. ನೀರು ಹಾಕ್ದೇ ಚೆನ್ನಾಗಿ ಈಸಿಯಾಗಿ ಮಸ್ತಾಗಿ ಮಾಡಿದ್ದೀವಿ. ಬಾಯಿಗೆಲ್ಲ ನೀರು ಬರ್ತಾಯಿದೆ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ, ಒಳ್ಳೆ ಟೇಸ್ಟು, ಘಮ ಘಮ ಇರುತ್ತೆ. ಈಗೇನು ಸಮ್ಮರ್ ಅಲ್ವಾ, ಎಲ್ಲ ಕಡೆ ಮಾವಿನಕಾಯಿ ಸಿಗ್ತಾನೆ ಇರುತ್ತೆ. ಎಲ್ಲದ ಹೊರಗಡೆ ಸಿಟಿಯಲ್ಲೂ ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ. ಮನೆ ಹತ್ರ ಗಿಡಗಳಿದ್ರೆ ಅಲ್ಲೂ ಆಗಿರ್ತವೆ. ತಗೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಲೈಕ್ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ನೋಡಿ ಎಷ್ಟು ಮಸ್ತಾಗಿದೆ. ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಬಂದಿದ್ದು ಕೂಡ. ನೀವು ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತಾ ಅಂತ ತಿಳಿಸಿ ಫ್ರೆಂಡ್ಸ್. Thank you.